ತಪ್ಪು ಮಾಡ್ತಾ ಇದ್ದೀರಾ. ನೀವು ಕೈ ಮುಗಿದು ಕೇಳ್ಕೊತೀನ್ರಿ, ಬಿಟ್ಬಿಡ್ರಿ. ಅವನ ಮಾತನ್ನ ನಂಬೇಡಿ, ಅವನೊಬ್ಬ ದ್ರೋಹಿ ರೀ, ದ್ರೋಹಿ.
ಏ ಬಿಕಾರಿ, ನನ್ನನ್ನು ನಿಂದಿಸಿ ಮಾತಾಡುವಷ್ಟು ಸಖ್ಯನೇ ನಿನ್ಗೆ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ನಾಯಿ ನೀನು. ನನ್ನ ಕಣ್ಣು ಮುಂದೆ ಇರಬೇಡ, ಹೊರಡೆ ಹೊರಡೆ ಮನೆಯಿಂದ ಆಚೆ. ಏನಾದ್ರೂ ಸಿಕ್ಕಿದ್ರೆ ಊರ್ ಮುಂದೆ ಸಿಗಿದು ತೋರಣ ಹಾಕ್ಬಿಡ್ತೀನಿ.
ಬೇಡ ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನಿಮ್ ತಮ್ಮಯ್ಯ ಅಂತೀನ್ರಿ, ನಿಮ್ ಕಾಲಿಗೆ ಬಿಡ್ತೀನಿ, ಆ ಮಾತ್ರ ಹೇಳ್ಬೇಡಿ, ಹಾಗೆ ಹೇಳ್ಬೇಡ್ರಿ, ನನ್ನ ಕಾಣಿಸ್ಬೇಡ್ರಿ.
ಛೇ, ಮಾತ್ ಮಾತ್ಕು ನನ್ನನ್ನು ಅಪರಾಧಿ ಅಪರಾಧಿ ಅಂತ ಹೇಳ್ತೀಯಲ್ಲ. ಏಯ್, ನಡೆ ಮನೆಯಿಂದ ಆಚೆ. ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಇಲ್ಲ ರೀ, ಇಲ್ಲ, ನಾನು ಈ ಮನೆಯಿಂದ ಹೊರಗಡೆ ಹೋಗೋದಿಲ್ಲ. ನಾನು ಇದೇ ಮನೆಯಲ್ಲಿ ಇರ್ತೀನಿ, ನಾನು ಹೋಗಲ್ಲ. ಆದ್ರೆ ನಾನು ಈ ಮನೆಯಿಂದ ಹೊರಗಡೆ ಹೋಗು ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಯಾಕ್ರಿ ಹೋಗ್ಲಿ? ನೋಡಿ, ನೀವು ನಿಮ್ ಕೈಯಾರೆ ಕಟ್ಟಿರೋ ತಾಳಿ ಇದು, ನೀವೇ ಕಟ್ಟಿದ್ದೀರಾ ಅಂದ್ಮೇಲೆ ನಾನು ಈ ಮನೆಯಿಂದ ಹೋಗಲ್ಲ, ಹೋಗಲ್ಲ.
ತಾಳಿ ಯಾವುದೇ ತಾಳಿ? ಈ ತಾಳಿ ಇರೋದಕ್ಕೆಲ್ಲ ತಾಳಿ ಕಿತ್ತು ಹೊರಡೆ ಮನೆಯಿಂದ ಆಚೆ. ಬಿಚ್ಚ ತಾಳಿನ, ಬಿಚ್ಚ
ಬೇಡ, ಇಲ್ಲ,
ಬಿಚ್ಚ ನಾನೇ ಬಿಚ್ಚ,
ಬೇಡ ರೀ, ಬೇಡ.
ಬಿಚ್ಕೊಡೆ ತಾಳಿನ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಕೊರಳಿನ ನಡುವೆ ಹೊಳೆಯುವ ತಾಳಿ, ಆ ಆ ಕೊರಳಿನ ನಡುವೆ ಹೊಳೆಯುವ ತಾಳಿ, ಹೆಣ್ಣಿಗೆ ಅಂದವ ನೀಡುವ ತಾಳಿ, ಅರಿಶಿನ ಕುಂಕುಮ ಧರಿಸುತ್ತಲಿರಲು, ಅರಿಶಿನ ಕುಂಕುಮ ಧರಿಸುತ್ತಲಿರಲು ಮುತ್ತೈದೆ ಕತ್ತಲ್ಲಿರಬೇಕು ತಾಳಿ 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 ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ, ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಎಳೆ ಮನೆಯಿಂದ ಆಚೆ.
ಇನ್ನುದ್ದದು
ಈ ಮನೆಯಿಂದ ಒಬ್ಬೊಬ್ಬರಾಗಿ ಎಲ್ಲಾರು ಹೊರಟಾಯ್ತು.
ಏನೋ ಆದರ್ಶ್, ಏನೋ ಗಟ್ಟಿ ನಿರ್ಧಾರ ಮಾಡಿದಂಗಿದೆ. ಇತ್ತೀಚೆಗೆ ನಿನ್ನ ವರ್ತನೆ ಸರಿ ಇಲ್ಲ. ಆ ಗಜೇಂದ್ರನ ಮಾತನ್ನ ಕೇಳ್ಕೊಂಡು ಆನಂದದ ಸಾಗರದಂತ ಮನೆಯನ್ನ ಕಣ್ಣಿನ ಸಾಗರ ಮಾಡಿದೆ ಅಂತ ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ಲು. ಆ ಗಜೇಂದ್ರನ ಸಂಘ ಬಿಟ್ಬಿಡು, ಅವನು ಸರಿ ಇಲ್ಲ.
ಓಹೋ, ಇಷ್ಟೊತ್ತು ಗಂಟ ತಂಗಿ ಪುರಾಣ ಆಯ್ತು, ಈಗ ನಿನ್ನ ವೇದಾಂತ. ನೀವೆಲ್ಲ ಎಲ್ಲ ಕಂಡ್ಬಿದ್ರಿ ನನಗೆ. ನನ್ನ ಮನೆ ಹಾಳು ಮಾಡಕ್ಕೆ ಅಂತ ಹುಟ್ಟು ಬಂದಿದ್ದೀರೇನೋ?
ಆದರ್ಶ್, ನಾವು ಮನೆಯನ್ನು ಹಾಳು ಮಾಡುವಲ್ಲ ಕಣೋ, ಮನೆಯನ್ನ ಉಳಿಸಿ ಬೆಳೆಸೋರು. ನಿನ್ನ ಹಣದ ದರ್ಪ ಮನೆ ಇದ್ರೆ ನಿನ್ನ ಮನೇಲಿ ಇಟ್ಕೋ, ನನ್ನ ತಂಗಿಯ ಗಂಡ ಅಂತ ಬಿಡ್ತಾ ಇದ್ದೆ ನಿನ್ನ.
ನೀನು ನನ್ನ ತಂಗಿ ಗಂಡನ, ಅಲ್ಲ ನಾನು ನಿನ್ನ ತಂಗಿ ಗಂಡನ. ಆ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಾಯ್ತು. ಮನೆ ಹಾಳು ಕೆಲಸ ಮಾಡ್ದ ನಯವಂಚಕಿ ನಿನ್ನ ತಂಗಿ. ನೋಡು, ನಿನ್ನ ತಂಗಿ ಕಟ್ಟಿದ ತಾಳಿನ ಕಿತ್ಕೊಂಡು ಊರಿಂದ ಆಚೆ ಕಳಿಸಿದ್ದೀನಿ. ಎಲ್ಲ ಕೆರೆಲ್ಲ ಬಾವಿಲ ಬಿದ್ದಿರ್ಬೋದು, ಹೋಗಿ ಹೆಣ ಸಿಗುತ್ತೆ, ಹುಡ್ಕೊಂಡೋಗೋ.
ಅಯ್ಯೋ ನಾಯಿ, ಎಂತ ಕೆಲಸ ಮಾಡ್ಬಿಟ್ಟು ಸತಿ ಸಾಧ್ವಿ ಮಣಿ ಆದ ತಂಗಿಯ ಕೊರಳ ಮಾಂಗಲ್ಯನ ಕಿತ್ತು ನಿನ್ನ ಅವನತಿಗೆ ನೀನೇ ಸಹನ ಆಗ್ಬಿಟ್ಟಲ್ಲು. ನನ್ನ ತಂಗಿ ಬೆಂಕಿ ಅಂತವಳು, ಮನೆಯ ಮಾನ ಮರ್ಯಾದೆಗಾಗಿ ಪ್ರಾಣನೇ ಕೊಡ್ತಾಳೆ, ದುಷ್ಟ ಶಕ್ತಿ ವಿರುದ್ಧ ಹೋರಾಟ ಮಾಡ್ತಾಳೆ. ಏ ಈಗ ಸತ್ಯ ಹೇಳ್ತೀನಿ ಕೇಳು, ನಿನ್ನ ಬಂಗಾರದ ಗುಡಿಯ ಸಂಚು ಮಾಡಿ ಹೊಡಿಬೇಕು ಅಂತ ಆ ಗಜೇಂದ್ರ ನನ್ನ ತಂಗಿನ ನಿನ್ನ ಕೊಟ್ಟು ಮದುವೆ ಮಾಡಿಸ್ತಾ, ನನ್ನ ತಂಗಿಯಿಂದ ಈ ಮನೆಯ ಸರ್ವನಾಶ ಬಯಸ್ತಾ. ಆದರೆ ನನ್ನ ತಂಗಿ ಈ ಮನೆಗೆ ಹೊರತು ಬಳಸಿದ್ರೆ ನಾನಿನ್ನ ತಂಗಿ ಆಗ್ತೀನಿ, ಈ ಮನೆಗೆ ಕೆಡುಕು ಬಯಸಿದ್ರೆ ದುರ್ಗಿ ಆಗ್ತೀನಿ ಅಂತ ಹೇಳಿದ್ಲು.
ಆ ಮನೆಯಾಳ ಗಜೇಂದ್ರನ ಮಾತನ್ನು ನಂಬಿ ನಿಮ್ಮನ್ನೆಲ್ಲರೂ ಕಳ್ಕೊಂಡು ಬಿಕಾರಿಯಾಗಿ ನಿಂತಿದ್ದೀಯಲ್ಲೋ. ಏ, ಮನಸಾಕ್ಷಿ ಅಂತಿದ್ರೆ ನಿಮ್ಮ ಮೊದಲು ಹೋಗಿ ನಿಮ್ಮ ತಂದೆಯನ್ನು ಕಾಪಾಡು, ಇಲ್ಲ ಅಂದ್ರೆ ಅವ್ರ ಮುಖ ಕೂಡ ಸಿಗಲ್ಲ ಕಣೋ, ಅವ್ರ ಮುಖ ಕೂಡ ಸಿಗಲ್ಲ. ಅರ್ಥ ಮಾಡ್ಕೊಳ, ಅರ್ಥ ಮಾಡ್ಕೋ.
ಚಂದ್ರು, ಏನ್ ಹೇಳ್ತಾ ಇದೀಯಾ? ನೀನ್ ಹೇಳ್ತಾ ಇರೋ ಮಾತು ಸತ್ಯನಾ? ಗಜೇಂದ್ರ ನನ್ನ ಕುಟುಂಬದ ಮೇಲೆ ಸೇಡು ತೀರ್ಸ್ಕೊಂಡಿರ್ತಾ ಇದ್ದಾನ? ಇಲ್ಲ, ನಾ ನಂಬುದಿಲ್ಲ.
ನೀ ನಂಬಲ್ಲ ಅಂತ ನನಗೆ ಗೊತ್ತು ಕಣೋ. ಮೊದಲು ಹೋಗಿ ಆಸ್ಪತ್ರೆಗೆ ಹೋಗಿ, ಆಗ ಈಗ ಆಸ್ಪತ್ರೆಗೆ ಹೋಗಿ ಧರ್ಮರಾಜಲ್ಲಿದೆ ಅಂತ ಗಜೇಂದ್ರನ್ನ ಕೇಳು, ಆಗ ಗೊತ್ತಾಗುತ್ತೆ ನಿಜ ಬಣ್ಣ ಒಂದು.
ಏ ಗಜೇಂದ್ರ, ಚಂದ್ರ ಹೇಳ್ತಾ ಇರೋ ಮಾತು ಸತ್ಯವಾಗಿದ್ರೆ ನಾನು ಮಾತ್ರ ನಿನ್ನ ಬಿಡಲ್ಲ ಕಣೋ. ನಡೆ ಚಂದ್ರ, ಹೋಗೋಣ.
ಬಾ.
ಅಮೃತ, ಅಮೃತ, ನೋಡಿದೀಯಾ ಸೃಷ್ಟಿಕರ್ತನ ವಿಧಿ ನಿಯಮವನ್ನ? ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಮ್ಮನ್ನು ಎಲ್ಲಿಂದಲೋ ಎಲ್ಲಿಗೋ ಸೇರಿಸುತ್ತಾನೆ. ಒಬ್ಬ ಅನಾಥವಾಗಿದ್ದ ನನ್ನನ್ನು ಜೀವನ ಕೊಟ್ಟು ಬೆಳೆಸಿದ್ದು ಆ ಧರ್ಮರಾಜ ನೀವು ಒಡೆಯ. ಅಮೃತ ನನ್ನ ಪ್ರೀತಿಸುತ್ತ ಹುಡುಗಿ, ಅಮೃತ ನನ್ನ ದೇವರ ಮಗಳು. ನಾನು ಏನ್ ಮಾಡ್ಲಿ ಈಗ? ಆ ದೇವರ ನಿರ್ಣಯ ಒಂಥರ ಜಗತ್ ವಿಸ್ಮಯ ಅಲ್ವಾ?
ರಾಕೇಶ್, ಯಾಕೆ ಈ ರೀತಿ ಎಲ್ಲ ಒಗಟೊಗಟಾಗಿ ಮಾತಾಡ್ತೀರಾ? ನೋಡಿ, ಈ ಭೂಮಿ ಮೇಲೆ ಎಲ್ಲದಕ್ಕೂ ಒಂದು ಋಣಾನುಬಂಧ ಅಂತ ಇರುತ್ತೆ. ನಾವು ಪ್ರತಿನಿತ್ಯ ತಿನ್ನೋ ಅನ್ನಕ್ಕೆ ಅನ್ನೋದು ಋಣ ಇರಬೇಕು. ನಾವು ವಾಸಿಸ್ತೀವಲ್ಲ ಮನೇಲಿ, ನಾವು ವಾಸ ಮಾಡೋ ಮನೇಲಿ ಆ ಮಣ್ಣಿಗೂ ನಮಗೂ ಆ ಭೂಮಿಗೂ ನಮಗೂ ಋಣಾನುಬಂಧ ಇರಬೇಕು. ನಾನು ನೀವು ಪ್ರೀತಿಸ್ತಾ ಇದ್ದೀವಿ ಅಂದಮೇಲೆ ಪ್ರೀತಿಯ ಅನುಬಂಧದ ಆ ಋಣ ಇದ್ದಿದ್ದಕ್ಕೇನೆ ನಾವಿಬ್ರು ಇವತ್ತು ಪ್ರೀತಿಸ್ತಾ ಇದ್ದೀವಿ. ನೋಡಿ, ಇದಕ್ಕೆ ಯಾಕೆ ನೀವು ಇಷ್ಟೊಂದು ತಲೆ ಕೆಡಿಸ್ಕೋತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ನಿಮ್ಮ ವಿಶಾಲವಾಗಿರೋ ಹೃದಯಕ್ಕೆ ಖಂಡಿತವಾಗ್ಲೂ ನಮ್ಮ ತಂದೆ ಒಪ್ಕೊಂಡೇ ಒಪ್ಕೋತಾರೆ.
ಅಮೃತ, ಅಮೃತ, ನೋಡಿ, ಆಕಾಶದಲ್ಲಿ ಹೊಳೆಯುವ ಹುಣ್ಣಿಮೆಯ ಚಂದ್ರನನ್ನು ನೋಡಿ ದೂರದಿಂದಲೇ ಖುಷಿ ಪಡಬೇಕೆ ಹೊರತು ಈ ಜಗತ್ ಸೃಷ್ಟಿಯಲ್ಲಿ ಆಕಾಶ ಭೂಮಿನ ಒಂದ್ ಮಾಡೋಕ್ ಸಾಧ್ಯ ಇಲ್ಲ.
ಕೂದ್ಲು.
ಆಕಾಶದಲ್ಲಿ ಭೂಮಿಯಲ್ಲಿ ನಮ್ಮ ಪ್ರೀತಿನೂ ಹಾಗೆ ಕೂಡ. ನಾವು ಒಬ್ಬರನ್ನೊಬ್ಬರು ಸೇರಿ ಈ ಪ್ರೀತಿನ ಉಳಿಸ್ಕೊಳಕ್ಕಾಗಲ್ಲ.
ಹೌದು ರಾಕೇಶ್, ನೋಡಿ, ಜಗತ್ತನ್ನೇ ಸೃಷ್ಟಿ ಮಾಡಿರೋ ಆ ಸೃಷ್ಟಿಕರ್ತನಿಗೆ ನಮ್ಮನ್ನ ಬೇರೆ ಮಾಡೋದಕ್ಕೆ ಆಗೋದಿಲ್ಲ ಅಂದಮೇಲೆ ಇನ್ನ ನಮ್ಮ ತಂದೆ ತಾಯಿಗೆ ಆಗತ್ತಾ? ಖಂಡಿತ ಇಲ್ಲ. ನೋಡಿ, ನಮ್ಮ ತಂದೆ ಅಂದರೆ ನೀವು ಏನು ಅನ್ಕೊಂಡಿದ್ದೀರಾ? ಅವರು ಯಾವತ್ತೇ ಆಗಲಿ ಯಾವತ್ತೇ ಇದ್ರೂ ಅವರು ಹಣ ಆಸ್ತಿಗೆ ಯಾವತ್ತೂ ಆಸೆ ಪಟ್ಟವರಲ್ಲ, ಅವ್ರ ಆಸೆ ಪಡೋದು ಒಂದೇ, ನ್ಯಾಯ ನೀತಿ ಗುಣವಂತರಿಗೆ ಮಾತ್ರ. ಹೀಗೆಲ್ಲ ಇರಬೇಕಾದ್ರೆ ಆ ಎಲ್ಲ ಗುಣಗಳು ನಿಮ್ಮಲ್ಲಿದೆ. ಖಂಡಿತವಾಗ್ಲೂ ಅವರು ನಿಮ್ಮನ್ನ ಒಪ್ಕೊಂಡೇ ಒಪ್ಕೋತಾರೆ.
ಅಮೃತ, ಆ ದೇವರ ನಿರ್ಣಯದ ಮುಂದೆ ನಮ್ಮ ನಿರ್ಧಾರ ಏನೂ ಇಲ್ಲ. ಆ ದೇವರ ಒಪ್ಪಿಗೆ ಆಶೀರ್ವಾದ ಪಡೆದ ಮೇಲೆ ನಮ್ಮ ನಿನ್ನ ಮಿಲನ, ಆ ಶುಭ ಮಿಲನಕ್ಕೆ ದೇವರಲ್ಲಿ ಪ್ರಾರ್ಥಿಸೋಣ.
ಸರಿ ಬನ್ನಿ.
ಓಹೋ, ಜೋಡಿ ಹಕ್ಕಿಗಳು ಏನೋ ಪಿಸು ಮಾತಾಡ್ತಾರೋ ಕಾಣಿಸುತ್ತೆ. ಈ ನಿಮ್ಮ ಮಧ್ಯೆ ಬಂದು ನಾನು ತೊಂದರೆ ಕೊಟ್ಟನೇನೋ, ದಯವಿಟ್ಟು ನನ್ನ ಕ್ಷಮಿಸಿ.
ಅಣ್ಣ, ಯಾಕೆ ಆ ರೀತಿ ಹೇಳ್ತೀಯಣ್ಣ? ನೀನು ಹೇಳೋ ರೀತಿ ಏನೂ ಇಲ್ಲ ನೋಡು. ಸದ್ಯ ಮದ್ವೆಗೆ ಒಪ್ಕೊಂಡ್ರೆ ಎಲ್ರು ಅಷ್ಟೇ ಸಾಕಣ್ಣ. ಅಣ್ಣ, ನಮ್ಮಿಬ್ಬರ ಪ್ರೀತಿಗೆ ಬಂಗಾರದ ಗುಡಿ ಮನಸ್ಸುಗಳು ಒಪ್ಕೋತಾವ ಅಂತ.
ಹೌದಮ್ಮ,
ಅಣ್ಣ, ಹೇಳು, ಯಾರಾದ್ರೂ ಎಲ್ಲೆಲ್ಲ ಹೇಳ್ತೀಯಾ?
ಯಾಕೆ ಡೈಲಾಗ್ ತಗೊಳ್ಳೋ?
ಅದು ಸಾಧ್ಯ ಆದೇ ಹಾಗೆ ಆಗುತ್ತಮ್ಮ. ಇದು ಸತ್ಯ ಪರೀಕ್ಷೆ. ನಮ್ಮಣ್ಣ ಆದರ್ಶನಿಗೆ ಸತ್ಯದ ಅರಿವಾಗಿ ನಮ್ಮನ್ನ ಹುಡ್ಕೊಂಡು ಬಂದೇ ಬರ್ತಾನಮ್ಮ. ಇದೆಲ್ಲ ವಿಧಿಯ ಆಟ. ನಮ್ಮನೆ ಒಂದಾಗೇ ಆಗುತ್ತಮ್ಮ.
ಸಾಗರ್, ನಾನು ಕೂಡ ಅದೇ ನಿರೀಕ್ಷೆಯಲ್ಲಿದ್ದೀನಿ. ಒಡೆಯರ ಕುಟುಂಬದಲ್ಲಿ ಆವರಿಸಿರುವ ಕತ್ತಲೆ ಕಾರ್ಮೋಡಗಳು ಕರಗಿ ಆ ಗುಡಿಯಲ್ಲಿ ಬೆಳಕಿನ ಕಿರಣ ಬೆಳಗಿ ಆ ಗುಡಿ ನಂದಾದೀಪವಾಗಬೇಕು ಅನ್ನೋದೇ ನನ್ನ ಆಸೆ. ಯಾಕಪ್ಪ ಡೈಲಾಗ್ ಯಾಕೆ?
ರಾಕೇಶ್, ನೀವು ತುಂಬಾ ಹೃದಯವಂತರು. ನಮ್ಮ ಮನೆ ಮೇಲೆ ಇಟ್ಟಿರೋ ನೀವು ಗೌರವಕ್ಕೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ನೀವು ತುಂಬಾ ಈ ಯುಗದ ಅವತಾರ ಪುರುಷ. ನಿಮ್ಮಂತ ಅವತಾರ ಪುರುಷನ್ನ ಪ್ರೀತಿ ಮಾಡ್ತಾ ಇರೋ ನನ್ನ ತಂಗಿನೇ ಭಾಗ್ಯವಂತಳು.
ಹೌದಣ್ಣ, ನಾನು ಒಂಥರ ಅದೃಷ್ಟವಂತೇನೆ ನೀವು ಹೇಳೋ ಹಾಗೆ. ಆದರೆ ಒಂದೇ ಒಂದು ಆಸೆ ಅಣ್ಣ, ಆ ಬಂಗಾರದ ಗುಡಿಯಲ್ಲಿ ದೂರ ದೂರ ಆಗಿರೋ ನಮ್ಮ ಅಣ್ಣಂದಿರ ಮನಸ್ಸು ಆದಷ್ಟು ಬೇಗ ಒಂದಾಗಬೇಕು, ಎಲ್ಲ ಒಂದಾಗಿ ಆಮೇಲೆ ನನ್ನ ಮದುವೆ ಆಗಬೇಕು. ಅದೇ ಒಂದು ದೊಡ್ಡ ಆಸೆ ಅಣ್ಣ ನನಗೆ.
ಆ ಆಸೆ ಈಡೇರುವ ಸಮಯ ಬಂದೇ ಬರ್ತದೆ. ಬನ್ನಿ, ಎಲ್ಲರ ಊಟ ಊಟ.
ಸರಿ, ನಡೀರಿ.